ಚಲವಾದಿ ಅವರು ತಮ್ಮ ಮಕ್ಕಳ ಹುಟ್ಟುಹಬ್ಬದ ಪ್ರಯುಕ್ತ ಈ ವರ್ಷ ದೀಪು- ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ರಿಜಿಸ್ಟರ್ ಮಾಡಿದ್ದು, ಅದರ ಪ್ರಾರಂಭೋತ್ಸವ ಮತ್ತು ಗೌರವ ಸತ್ಕಾರ ಸಮಾರಂಭಗಳನ್ನು ಏರ್ಪಡಿಸಿದ್ದು ಅತ್ಯಂತ ಸಂತಸದಾಯಕ ಸ- ಸಂದರ್ಭ. ಈ ಸಂದರ್ಭದಲ್ಲಿ ಹದಿನಾಲ್ಕು ಆರು ಇಪ್ಪತ್ನಾಲ್ಕು ಶುಕ್ರವಾರ ಸಮಯ ಸಾಯಂಕಾಲ ಐದು ಗಂಟೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ, ಕಂಟಿ ಸರ್ಕಲ್, ಇಳಕಲ್ನಲ್ಲಿ ಇದರ ಪ್ರಾರಂಭೋತ್ಸವವನ್ನು ನಡೆಸಲಾಗಿದ್ದು, ಇಲ್ಲೇ ಬಾಬಾ ಸಾಹೇಬ್ರು ಹೇಳ್ತಾರೆ, ನಾವು ಸಮಾಜದಿಂದ ಏನು ಪಡ್ಕೊಂಡಿವೋ ತಿರುಗಿ ನಾವು ಸಮಾಜಕ್ಕೆ ಏನು ಕೊಟ್ಟಿವಿ ಅಂತಕ್ಕಂಥದ್ದನ್ನ ನಾವು ನೆನಪಿಸ್ಕೊಳ್ಬೇಕು ಅಂತಕ್ಕಂಥ ಆಶಯದೊಂದಿಗೆ ಇವತ್ತು ಅಶೋಕ್ ಚಲವಾದಿ ದಂಪತಿಗಳು ತಮ್ಮ ಮಕ್ಕಳ ಒಂದು ಹುಟ್ಟು ಹಬ್ಬದ ಸಂದರ್ಭದಲ್ಲಿ ಈ ದೀಪು- ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿ ಸಮಾಜದಲ್ಲಿ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಶಿಕ್ಷಣ, ಸಾಂಸ್ಕೃತಿಕ ಮತ್ತು ಕ್ರೀಡಾ ಸೌಲಭ್ಯವನ್ನು ಒದಗಿಸುವ ಕುರಿತು ಈ ಶಿಕ್ಷಣ ಸಂಸ್ಥೆ ಪ್ರಾರಂಭಿಸಿದ್ದಾರೆ. ಅದರ ಪ್ರಯುಕ್ತ ಆ, ಇದು ಬಹಳ ಆ, ಸ್ತುತ್ಯಾರ್ಹವಾದಂಥ ಕೆಲಸ. ಇದರಿಂದ ನಾವು ಸಮಾಜಕ್ಕೆ ಆ, ಮರಳಿ ನಮ್ಮ ಸೇವೆಯನ್ನು ಒದಗಿಸಬೇಕು ಅಂತಕ್ಕಂಥ ಆಲೋಚನೆ ಇಟ್ಟುಕೊಂಡು ಆ, ಅತ್ಯಂತ ಆ, ಸಂತೋಷದಾಯಕ ಈ ಸಂದರ್ಭದಲ್ಲಿ ಅವರನ್ನ ನಾನು ಅಭಿನಂದಿಸಲಿಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
ಬಗ್ಗೆ ಸಂಕ್ಷಿಪ್ತವಾಗಿ ಮಾತನಾಡಿದಂತಹ ಹಿರಿಯ ಸಹೋದರ ಶ್ರೀಯುತ ಮಹಾವೀರ್ ಕಂಬಾಗಿ ಅವರೇ, ಈ ಸಂಸ್ಥೆಯ ಹುಟ್ಟು ಮತ್ತು ಈ ಸಂಸ್ಥಾಪಕ ಅಧ್ಯಕ್ಷರ ಹುಟ್ಟಿಗೆ ಕಾರಣರಾದಂಥ ಮತ್ತು ಸಂಸ್ಥೆಯ ಸ್ಥಾಪನೆಗೆ ಕಾರಣರಾದಂಥ ಮತ್ತು ಈ ಸಂಸ್ಥೆಯ ಅಧ್ಯಕ್ಷರು ಆದಂಥ ಸಹೋದರ ಶ್ರೀಯುತ ಅಶೋಕ್ ಚಲವಾದಿ, ಗೌರವ ಸಹೋದರ ಮಂಜುನಾಥ್ ಹೊಸಮನಿ ಅವರು, ಸಂಸ್ಥೆಯ ಕಾರ್ಯದರ್ಶಿಗಳು ಸಹೋದರಿಯಾದ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರೇ, ಸಹೋದರ ಶ್ಯಾಮ್ ಮುಧೋಳ್ ಅವರೇ, ಸಹೋದರ ಶ್ರೀ ಗಿರೀಶ್ ಅಚ್ನೂರ್ ಅವರೇ ಮತ್ತು ಪತ್ರಿಕಾ ಮಾಧ್ಯಮದ, ಇವತ್ತೀಗಾಗಲೇ ಸಹೋದರ ಶ್ರೀಯುತ ಕಂಬಾಗಿ ಸರ್ ಹೇಳಿದಂಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪೇ ಬ್ಯಾಕ್ ಟು ಸೊಸೈಟಿ, ಸಮಾಜಕ್ಕೆ ನಾವು ಏನಾದರೂ ಒಂದು ಕೊಡಬೇಕಂತಕ್ಕಂಥ ರೀತಿಯಲ್ಲಿ ಇವತ್ತು ಮಹದಾಶೆ ಇಟ್ಕೊಂಡು ನಮ್ಮ ಸಹೋದರ ಶ್ರೀ ಅಶೋಕ್ ಚಲವಾದಿ, ಅವರ ಧರ್ಮಪತ್ನಿಯವರಾದ ಶ್ರೀಮತಿ ಸವಿತಾ ಅಶೋಕ್ ಚಲವಾದಿ ಅವರು ಮತ್ತು ಅವರ ಮಿತ್ರರು ಕೂಡಿಕೊಂಡು ಇಂಥ ಒಂದು ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಆ ಶಿಕ್ಷಣ ಸಂಸ್ಥೆ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಂದಣಿಯಾಗಿದೆ. ಏನು ಈ ಸಂದರ್ಭದಲ್ಲಿ ನನಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಒಂದು ಸಂದೇಶ ಕೊಟ್ಟರು ಅದು ನೆನಪಾಗ್ತದೆ. ಜುಲೈ ಹದಿನೆಂಟು ಮತ್ತು ಹತ್ತೊಂಬತ್ತು ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಾಗ್ಪುರ್ನಲ್ಲಿ All India Scheduled Caste Federation ಅಂತ ಒಂದು ಸಂಸ್ಥೆಯವರು ಸಾವಿರದ ಒಂಬೈನೂರ ನಲವತ್ತೆರಡು ಜುಲೈ ಹದಿನೆಂಟು ಮತ್ತು ಹತ್ತೊಂಬತ್ತರಂದು All India Scheduled Caste Federation ಅಂತಕ್ಕಂಥ ಸಂಸ್ಥೆಯವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸನ್ಮಾನ ಮಾಡ್ತಾರೆ, ಅದ್ಧೂರಿಯಾಗಿ ಸನ್ಮಾನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಮದ್ರಾಸ್ ಪ್ರಾಂತದಿಂದ, ಪಂಜಾಬ್ ಪ್ರಾಂತ್ಯದಿಂದ, ಇತರೆ ಎಲ್ಲ ಪ್ರಾಂತಗಳಿಂದ ಈ ಶೋಷಿತ ಸಮುದಾಯದ ಕಾರ್ಯಕರ್ತರು, ಮುಖಂಡರುಗಳು, ಮಹಾನ್ ವ್ಯಕ್ತಿಗಳು ಪಾಲ್ಗೊಂಡಿರ್ತಾರೆ. ಅಂತಹ ಸಂದರ್ಭದಲ್ಲಿ ಆ ಒಂದು ಸಮಾವೇಶನ ಉದ್ದೇಶಿಸಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ, ನೀವು ಶೋ ಶೋಷಿತರು, ಸುಶಿತ ಶಿಕ್ಷಿತರಾಗಿ ಸುಶಿ ಸುಶಿ ಶಿಕ್ಷಿತರಾಗಿ ಶಿಕ್ಷಿತರಾಗಿ you become educated first, you become educated, ಶಿಕ್ಷಿತರಾಗಿ ಸಮಾಜವನ್ನು ಶಿಕ್ಷಿತರನ್ನಾಗಿ ಮಾಡಿ ಮತ್ತು ಹೋರಾಟ ಮಾಡಿ ಹೋರಾಟ ಮಾಡಿ ಮತ್ತು ಸಂಘಟಿತರಾಗಿ. ಈ ಮೂರು ಸದಾಕಾಲ ಇವತ್ತು ಸಮಾಜದಲ್ಲಿ ನಿರಂತರವಾಗಿ ನಮಗೊಂದು ಆದರ್ಶವನ್ನು ಬಿಟ್ಟು ಹೋದಂಥ ಮಹಾತ್ಮ ಪೂಜ್ಯ ಒಬ್ಬ ಮಹಾನ್ ಚೇತನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮಗೆ ಇದನ್ನು educate, agitate and organise, agitate, educate and organise. ಶಿಕ್ಷಿತರಾಗಿರಿ, ಶಿಕ್ಷಣವಂತರಾಗಿರಿ, ಸಮಾಜನ ಶಿಕ್ಷಣ ಶಿಕ್ಷಣ ಸಮಾಜಕ್ಕೆ ಶಿಕ್ಷಣ ಕೊಡ್ರಿ, ಮತ್ತು ಹೋರಾಟ ಮಾಡಿರಿ. ಯಾವುದಕ್ಕಾಗಿ? ನಿಮ್ಮ ಆತ್ಮಗೌರವ ರಕ್ಷಣೆಗಾಗಿ ಹೋರಾಟ ಮಾಡಿ, ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿ, ನಿಮ್ಮ ಆತ್ಮರಕ್ಷಣೆಗಾಗಿ ಹೋರಾಟ ಮಾಡಿ, ಮತ್ತು ಸಂಘಟಿತರಾಗಿ, ನಿಮ್ಮ ಕಲ್ಯಾಣಕ್ಕಾಗಿ ಸಂಘಟಿತರಾಗಿ ಅಂತ ಹೇಳಿದರು. ಭಾಳ ಜನರು ಅದನ್ನು ಆಚೆ ಈಚೆ ಹೇಳ್ತಾ ಇದ್ದಾರೆ. ನಿಮ್ಮ ಕಲ್ಯಾಣಕ್ಕಾಗಿ ಸಂಘಟಿತರಾಗಿ ಮತ್ತೆ ಆತ್ಮವಿಶ್ವಾಸದಿಂದ ಮುನ್ನಡೀರಿ, ಆಪ್ಟಿಮಿಸ್ಟಿಕ್ ಆಗಿರಿ, ಅಂದರೆ ಆಶಾವಾದಿಯಾಗಿರಿ ಅಂತ ಹೇಳ್ತಾರೆ ಬಾಬಾ ಸಾಹೇಬ್. ಅವಕಾಶವಾದಿಗಳಾಗಬೇಡ್ರಿ, ಆಶಾವಾದಿಗಳಾಗ್ರಿ ಅಂತ ಹೇಳ್ತಾರೆ ಡಾಕ್ಟರ್ ಬಾಬಾ ಸಾಹೇಬ್. ಈ ಎಲ್ಲ ಹಿನ್ನೆಲೆಯಲ್ಲಿ ನೋಡಿದರೆ ಇವತ್ತು ಇದೇನು ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಶಿಕ್ಷಣ ಸಂಸ್ಥೆಯನ್ನು ಹುಟ್ಟಾಕಿದ್ದಾರೆ, ಸ್ಥಾಪನೆ ಮಾಡಿದ್ದಾರೆ. ಆ ಒಂದು ಐಡಿಯಾಲಜಿ, ಆ ಒಂದು ನಿದರ್ ನಿರ್ದೇಶನಗಳ ಒಂದು ಪೂರಕವಾದಂಥ ಒಂದು ಕೆಲಸ ಇವತ್ತು ಶ್ರೀಯುತ ಅಶೋಕ್ ಚಲವಾದಿ ಮತ್ತು ಶ್ರೀಮತಿ ಅವರ ಧರ್ಮಪತ್ನಿ ಶ್ರೀಮತಿ ಸವಿತಾ ಚಲವಾದಿ ಅವರು ಇದು ಮಾಡಿದ್ದಾರೆ. ಹಾಗಾಗಿ ಜಾಸ್ತಿ ಮಾತಾಡೋದು ಬೇಡ. ಇದರ ಬೈಲಾಸು, ಇದರ ಉದ್ದೇಶಗಳು, ಇದರ ಕಾರ್ಯಸೂಚಿಗಳು ಭಾಳಷ್ಟು ವಿಶಾಲವಾಗಿವೆ. ನಾನು ಜಸ್ಟ್ ಈಗ ನೋಡಿದೆ. ಹಾಗಾಗಿ ತಾವು ದಿನಾಂಕರಂದು ದಿನಾಂಕ ಹದಿನಾಲ್ಕು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಶುಕ್ರವಾರ ಸಮಯ ಐದು ಗಂಟೆಗೆ ನಮ್ಮ ಇಳಕಲ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಅಲ್ಲಿ ಇದನ್ನು ವಿದ್ಯುಕ್ತವಾಗಿ ಉದ್ಘಾಟನೆ ಮಾಡತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾಗಿದೆ. ಹೆಚ್ಚು ಕಡಿಮೆ ಇವತ್ತಿನಿಂದಲೇ ಈ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದೆ. ಇದರ ಕಾರ್ಯಚಟುವಟಿಕೆಗಳು ಮುಂದೆ ನಿರಂತರವಾಗಿ ನಡೀತೇವೆ. ಇವರೆಲ್ಲ ಯುವಕರಿದ್ದಾರೆ ಮತ್ತು ಕ್ರಿಯಾಶೀಲರಿದ್ದಾರೆ. ಒಂದು ಆಶಾವಾದ, ಬಾಬಾ ಸಾಹೇಬರು ಏನು ಆಶಾವಾದಿಯಾಗಿದ್ದಾರೆ, ಆಶಾವಾದ ಇಟ್ಕೊಂಡು ಇದನ್ನು ಕಟ್ಟಿದ್ದಾರೆ. ಇದು ಸಮಾಜ ಕಟ್ತಕ್ಕಂಥ ಕೆಲಸ, ಸಮಾಜ ಕಟ್ತಕ್ಕಂಥ ಕೆಲಸ, ರಾಷ್ಟ್ರ ಕಟ್ತಕ್ಕಂಥ ಕೆಲಸ, society social activity, social constructive work, nation building work ಅಂತ ಕೆಲಸ ಕೈ ಹಾಕಿದ್ದಾರೆ. ಇದು ಮಾತು ಭಾಳ ಸ್ತುತ್ಯಾರ್ಹ. ಸಂದರ್ಭದಲ್ಲಿ ನಾನು ಈ ಎಲ್ಲ ಅಧ್ಯಕ್ಷರು, ಕಾರ್ಯದರ್ಶಿಗಳು ಮತ್ತು ಪದಾಧಿಕಾರಿಗಳನ್ನು ನಾನು ವೈಯಕ್ತಿಕವಾಗಿ ನಾನು ಅಭಿನಂದಿಸ್ತೇನೆ. ಕಾರ್ಯ ನಿರಂತರವಾಗಿ ನಡೀಲಿ. ಇವರ ಎಲ್ಲ ಚಟುವಟಿಕೆಗಳಿಗೆ ಭಗವಾನ್ ಬುದ್ಧರು, ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ್ತು ವಿಶ್ವಗುರು ಬಸವಣ್ಣವರ ಆಶೀರ್ವಾದ ಸದಾ ಇರಲಿ ಅಂತ ಈ ಸಂದರ್ಭದಲ್ಲಿ ಆಶಿಸಿ, ಮತ್ತೆ ಏನಾದರೂ ಇದ್ದರೆ ತಾವು ನಿಮ್ಮ ಸ್ನೇಹಿತರಿದ್ದಾರೆ, ಅವರು ಮಾತಾಡ್ತಾರೆ. ಇವತ್ತು ಸಂಕ್ಷಿಪ್ತ ಪತ್ರಿಕಾಗೋಷ್ಠಿ ಅಂದರೆ ಇದನ್ನು ದಯವಿಟ್ಟು ತಾವು ತಮ್ಮ ಮೂಲಕ ಈ ಸಂಸ್ಥೆ ಶ್ರೀಮದ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಹಾಂತ ಸ್ವಾಮಿಗಳವರು ಚಿತ್ರಿ ಸಂಸ್ಥಾನ ಪರಮ ಪೂಜ್ಯ ಶ್ರೀ ಹಜರತ್ ಸೈಯದ್ ಶಾ ಮುರ್ತುಜ್ ಶಾ ಖಾದ್ರಿ ಶೈನ್ ಉರ್ಫ್ ಫೈಸಲ್ ಪಾಷಾ ಇಳಕಲ್ ಹನುಮಸಾಗರ್, ಮತ್ತೋರ್ವ ಪೂಜ್ಯರಾದಂಥ ಶ್ರೀ ಶೇಬ್ರ ಡಾಕ್ಟರ್ ಅಭಿನವ ಚನ್ನಬಸವ ಶಿವಾಚಾರ್ಯರು, ಶ್ರೀ ಮಹಾಂತೇಶ್ವರ ಮಠ ಮಂದವಾಡಿಗೆ, ಇವರು ದಿವ್ಯ ಸಾನ್ನಿಧ್ಯವನ್ನು ಆ ಕಾರ್ಯಕ್ರಮದಲ್ಲಿ ವಹಿಸ್ತಾ ಇದ್ದಾರೆ. ಉದ್ಘಾಟನೆಯನ್ನು ನನಗೇ ಕರೆದಿದ್ದಾರೆ. ಮತ್ತು ನಮ್ಮ ಧರ್ಮಪತ್ನಿಯವರಾದಂಥ ಶ್ರೀಮತಿ ಶೋಭಾ ಅಂತ್ಯಾಳ್ ಅವರು ಕೂಡ ಆಗಮಿಸ್ತಿದ್ದಾರೆ. ಗೌರವ ಉಪಸ್ಥಿತಿ ಶ್ರೀ ಮಹಾದೇವ್ ಕಂಬಾಯಿಯವರು, ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಿಕ್ಷಕರು, ಅವರು ಬರ್ತಾ ಇದ್ದಾರೆ. ಅಧ್ಯಕ್ಷ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀಯುತ ಅಶೋಕ್ ಚಲವಾದಿ, ಸಂಸ್ಥಾಪಕ ಅಧ್ಯಕ್ಷರು, ಈ ದೀಪು ದೀಕ್ಷಾ ಕ್ರೀಡಾ ಮತ್ತು ಸಾಂಸ್ಕೃತಿಕ ಸಂಸ್ಥೆ ಇಳಕಲ್. ಈ ಕಾರ್ಯಕ್ರಮದ ಇಷ್ಟೇ ಇದ್ದು, ಮುಖ್ಯ ಅತಿಥಿಗಳು ಶ್ರೀಯುತ ಗಿರೀಶ್ ಅಚ್ಚನೂರ್, ಶ್ರೀಯುತ ಮಂಜುನಾಥ್ ಹೊಸ್ಮನಿ, ಶ್ರೀಯುತ ಗಂಗಪ್ಪ ಪೂಜಾರಿ, ಶ್ರೀಯುತ ಯಮನಪ್ಪ ಕೋಟೆಗಾರ್, ಶ್ರೀಯುತ ಮಲ್ಲಪ್ಪ ರೋಣದ್, ಶ್ರೀಯುತ ಬಸಪ್ಪ ಪೂಜಾರ್, ಶ್ರೀಯುತ ಚಂದ್ರಪ್ಪ ಬಸಪ್ಪ ನಾರಾಯಣಿ, ಮತ್ತು ಶ್ರೀಯುತ ನಾಗೇಶ್ ಕೆ ಹೊಸಕೋಟೆಯವರು, ಹೊಸಕೋಟೆಯಿಂದ ಬರ್ತಾ ಇದ್ದಾರೆ. ಮತ್ತು ಶ್ರೀಯುತ ಮಾನಪ್ಪ ತಳವಾರ್ ಕ್ಯಾದಗುಂಪಿ, ಶ್ರೀಯುತ ಪೌಡಪ್ಪ ಚಲವಾದಿ, ಶ್ರೀಯುತ ಬಸವರಾಜ್ ಚಲವಾದಿ, ಬಸವರಾಜ್ ಚಲವಾದಿ ಮೇಸ್ತ್ರಿ, ಶ್ರೀಯುತ ಶರಣಪ್ಪ ರೋಣದ್, ಶ್ರೀಯುತ ಹುಸೇನಪ್ಪ ಮಟಗೇರಿ, ಶ್ರೀ ಶ್ಯಾಮಣ್ಣ ಮುಧೋಳ್, ಇವರೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಮಗೆ ತಿಳಿಸುತ್ತಾ ಈ ಕಾರ್ಡ್.